14 ಲಕ್ಕದ್ರ ಮಾಗನಡು ಸಜ್ಜನ ಲಕ್ಕ ಪರಿಪಾಲನೆ ಮೊತ್ತ ಮೈದಿನ ಚಿತ್ತ ಇವತ್ತೂರು ಏಳರ ಮಾಗನಡು ದೇವರ ಲಕ್ಷ್ಮೀ ಜನಾರ್ದನ ದೇವರ ರಕ್ತ ಬಂದ ಪಿಡುಗುತರ ಬಂದ ತಿರುಬೈಲದ ಪರಮ ಪವಿತ್ರವಾಯನ ಮನ್ನಡೀರನ ಬರಿವ ಬರಿಯ ವರ್ಷ ತೋಳ್ಳಾದ ಅಧಿಕಾರ ಪ್ರಕಾರವಾದ ಧರ್ಮದೈವ ಅನ್ನ ಪಂಜಿಗ ಅಧಿಕಾರ ಪ್ರಕಾರವಾದ ಕುಲ ಕುಟುಂಬ ಧರ್ಮಜ್ಜರು ಆರಾಧನೆ ಕೊಟ್ಟು ಬತ್ತನ ಧರ್ಮದೈವ ರಾಜನ್ ದೈವ ಕಲ್ಕುಡ ಅಧಿಕಾರ ಪ್ರಕಾರವಾದ ಅಪ್ಪೆ ಧರ್ಮದೇವತೆ ತೂಕತ್ತೆರಡು ರಾಜ್ಯ ಕೂಡಿಗಳ ತರಗ ಪ್ರಾರ್ಥನೆ. ಸ್ವಾಮಿ ಧರ್ಮದೈವ ಕಲ್ಕುಡ ಅಚ್ಚವರ ಕುಲ ಐಗುಂಡಿ ಸಮಸ್ಥಾನ ಅಮ್ಮೆ ಸಮ್ಮುಖ ಅಪ್ಪೇರಿ ಕಲ್ಲವಿತ್ತು ಮಾರನಾಡ ಇರಮಚ್ಚಿದ ಮಾದ ಗರ್ಭಡು ಜೋಗದ ಬಾಲದ ಜನ್ಮ ಬತ್ತೊಂದು ಬಾಣಲಪ್ಪನ ಬಲ್ಲು ಭೂಮಿ ಲಪ್ಪನ ಕೋಲು ಮಾ ಕಾಲಿ ಮಾಡುನನ ಭೀಮಕು ದಂಟಿನ ಧಾರಣ ಮತ್ತೊಂದು ಲೋಕಮಿಚ್ಚುನ ಚಿಂತ ಬೇಲವೆಂದ ಕಾರ್ಲದ ವೈರವರಸಿ ಮಲ್ತನ ಅನ್ಯಾಯ ಬೋಡಾದಿ ಕಾರ್ಲದ ಊರು ಹಾಕಿದ ನನ್ನ ಕಂಡಿ ನೀರು ಮುಟ್ಟ ಬಂಡ ಊರ ಬಂಡರ ಅಧಿಕಾರ ಪ್ರಕಾರ ವೇಣೂರುಗು ಬೋಂಡ ವೇಣೂರು ಮಾದೇವರಂಗನೋಡು ಕಾಯನು ಕೊಂಡ ಮಾಯು ಸೇರನ್ನು ಮಾಡು ತಿರುಪತಿ ತಿಮ್ಮಪತಿರ ಒಂದಾರ ಮುತ್ತೊಂದು ಸಕ್ಕರಗಲ್ಲು ಪತ್ತರ ಪಂಚಡೀಟಿಗೆ ತಂಗಡ್ ನಾಲ್ಕನಿಗೆ ಸರಿಯಾದ ನಾಗಮಿತ್ತನ ದಾನ ಮಲ್ಪಾದೆ ಗೋವಿಂದ ರಾಜ್ಯ ಪಟ್ಟದ ಪದ್ಮಾವತಿ ಪೊಂದಾನ ಮುತ್ತನ ಕಾಂತಮಂಗಿಲ ಸನ್ಯಾಸಿ ಪಡ ಕಡದದ್ದು ಕೊಲ್ಲೂರ ರಾಜ್ಯ ಪಟ್ಟನ್ನ ಮಮ್ಮ ಇದೊಂದಿಗೆ ಹಸ್ತಕೊರಂಡ ಕಾರ್ಲದ ಪೇಂಟೆಗೆ ದೃಷ್ಟಿ ಕೊಂಡ ಕಡಬೇಲಿಗೆ ಕರಟ ಪೇಟೆಗೆ ಕಲ್ಲು ತಗದು ಕೊಡಿಪೇಟೆಗೆ ಕೊಲ್ಲಿದೀದು ನಡುಪೇಟೆಯ ಮರಳು ಕಡದು ಪೊರ್ಲು ದಿನವ ಅಮಲ್ಲ ಸತ್ಯಲು ಆನನ ಕಾರ್ಲಗ ವೈದ್ಯನ ಚಿತ್ತ ದೈವನ ಪತ್ರ ಭಜನೆ ಪಡ ಬಂಡಿರಿ ಅಧಿಕಾರ ಪ್ರಕಾರ ಜತ್ತು ಬಿದ್ದಣ್ಣೆ ಚಿತ್ತ ಎಲ್ಲಿಯನ್ನರದ್ದಿರಿ ಮಲ್ಲನ್ನರದ್ದಿರಿ ಮೂಲಡಂಗೇರಿ ಮಾರಡಂಗೇರಿ ಮಲಿಯ ಜಂತಿರಿ ಮಲಿಕಲಿ ಜಂತಿರಿ ಕಲ್ಲಬಟ್ಟಿ ಅಡ್ಡಂತಾರೆ ಕಲಾಯಿ ಜೋಗಿತಾರೆ ಮನ್ಪುನಗಲ ಬೆರಿಯೊತ್ತಂಡ ಕಡಪುಡು ಕಡಪು ಉಪಾರ ಕಡಪು ಉಪಾರ ಇಲ್ಲ ಮನೆಯವರ ಬಲಬಾಗುಡಿ ಸಾನ್ನಿಧ್ಯ ಪತ್ತೊಂದು ನೀರುಡು ಶಾಸ್ತ್ರಲಿಂಗೇಶ್ವರ ದೇವರು ಗುಂಡುಡು ಗಂಡಮಾಂಕಲ್ಯ ಪುಡುಡು ಕೆಪ್ಲತ್ತ ಬ್ರಹ್ಮರ ಭಾಗಂದು ಮತ್ತೊಂದು ಉಪಾರ ವೈಲರ ಮನೆ ದೇವರ ಬಲಬಾಗುಡು ಉಪಾರ ಕಲ್ಕುಡಿ ತಾನು ಮನ್ಪಂಬತ್ತ ಹಲವು ರಾಜ್ಯ ಕೊಂಡ ಕಲ್ಲೆಗೋ ಬತ್ತಂಡ ಕಲ್ಲೆಗದ ಕಲ್ಕುಡಿ ತಾನು ಮನ್ಪಂಬತ್ತ ಕನಕ ರಾಜ್ಯ ತತ್ತನ ಬಡಕ ರಾಜ್ಯ ವರ್ಪನ ಪೊರ್ತುಗಳಿಗೆ ತೋಜನಿಕ ಮಾಮಲ್ಲ ರಾಜ್ಯ ಮದಿಪುಲ್ಲ ಸೀಮೆ ಬೊಮ್ಮರೊಟ್ಟು ಗ್ರಾಮ ಇಂದಾಲ ಪಟ್ಟ ದೇವರು ವೀರಭದ್ರ ದೇವರ ಅಪ್ಪೆ ಗಂಬೋಡಪ್ಪೆ ಮಮ್ಮ ಇನ್ನೊಂದಾರ ಮುತ್ತೊಂದು ಬಸ್ತಿದ ಮಣ್ಣು ಅಧಿಕಾರವಾಯಿನಂಚಿದ್ದ ಸ್ಥಳವನ್ಪ ಒಂದು ತಂಗಡಿಗಾಗಿ ನನ್ನ ಕಲ್ಲಿಕೋಟದ ಪುರ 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 ಪನ್ಪ ಅಧಿಕಾರ ಪ್ರಕಾರವಾದ ತನಕಾಗಿ ನನ್ನ ಪತ್ರದ ಬಲಿ ಪೋರ್ಪುನ ಹಲವು ರಾಜ್ಯ ಕೊಂಡ ಕೆಲವಾರು ಪುರಾಪು ಧಾರಣಲ್ಪ ಅದು ಕುಲದ್ದು ಏಳು ಪಾಲು ವರ್ಣನ ನೂಲು ಪಾಲು ಸಂಸಾರದ ಬೆರಿಬತ್ತೊಂದು ಯಾವ ರಾಯರ ಕಾಲದ ಪವಿತ್ರವಾದ ಮಣ್ಣಿಗೆ ಬದಲು ಸತ್ಯವನ್ ಬಿಡು ಊರು ತಂಗುಷ್ಟ ಏರದ ಜಿಡ ದೀತ ದೃಷ್ಟಿಮನ್ಪುನ ಮಾನವರಿಗೆ ಬಲಿಪ್ರಸಾದಗಳು ಕೂಡ ಆ ಕಾಲದ ಈ ಕಾಲಂಟ ಸಂಸಾರ ಎಡಬಲದು ಆಗಭೋಗ ಪಂಚವರು ಹೊರತೊಂದು ಅಡಿಪಂಚಾಂಗ ಮೇಲುಸ್ಥಾನಮಾನ ಮಿತ್ತುಕು ಮುಗುಲಿಯರಾದು ವರ್ಷ 16 ತಿಂಗಳು ಆಗಭೋಗ ಪಂಚಬರು ಹೊರತೊಂದು ಬತ್ತೆರಂದ ಒಂದೊಂಜಿ ಕಾಲದ ಕಟ್ಟು ಪ್ರಕಾರ ಧರ್ಮದೈವಗಳು ಕೂಡ ಅಪ್ಪ ಧರ್ಮದೈವದ ರಾಜ್ಯದ ಹೊರಮಲ್ಪ ಅದು ಅಗಲ್ನ ಪೊರ್ಲು ಪೊಲ್ಕೆದ ಸೇವನ ತೋಡು ಒಂಜಿಗಿಂಡೆ ಪೇರುಗೊರಡು ಅಭಯದ ವಾಕ್ಯನು ಕೇರಡು ಕುಲ ಕೊಡು ಎತ್ತುವಿದ ಹೊರತುಗಳಿಗೆ ರಾಜ್ಯರು ಸೇಚ ಊರ್ನು ವರಬಂಡರ ಗ್ರಾಮ ಇಡದ ದಿಬ್ಬ ಮಲ್ಪ ಅದು ಹಲವೂರು ಪರವರು ಒಂಜಿ ರಾಜ್ಯ ಸಂಸಾರ ಗುಡುಪಾಡ್ಪಾದು ತಾವುಡು ಜಂಬರ ಬಲಬಾಗಿ ಮಲ್ಪ ಶುದ್ಧ ಮುದ್ರಿಕೆ ಮರೈನ ಮಂಡಲವು ದೀಪಾನಿ ಸುತ್ತಿಗೆ ಏರಾಯನ ಗುಡಿ ಮಲ್ಪಾಯನ ಸುದ್ದ ಮುದ್ರಿಕೆ ಅಧಿಕಾರ ಪ್ರಚಾರವಾದ ಲೆಪ್ಪಾಯಿನಿ ಪದಿಮನಿ ಲಪ್ಪಾಯಿನಿ ಪಡಿಯರಿ ಕೊರ್ಪಾಯಿನಿ ಮೂಜಿದಕ್ಕ ಔಷಧನ್ನೇ ಬುಡುಪಾಯಿನಿ ಕೇಶರಾಶಿ ಕಟ್ಟಾಯಿನಿ ಬೈರೂಪು ನೆಟ್ಟು ವಿಷಾಮೃತದ ಪಾಲು ಮಾನವರಿಂಗ್ಲೆ ಬದಿಪ್ರಸಾಧ್ಯಗಳು ಕೂಡ ಅಂಚಿತ್ರ ವಿಷತ್ರಿಂದ ಕಡಪರಾಜು ಪಾರ್ಮಲ್ಪಲ ಆ ಕಾರಡು ಹಾಕಿನ ಎಂಗಲ್ನ ಪೂರಿಲೆಗಳಿಗೆ ಕೊಡ್ತೆ ಬಾಸೆ ಯಾವ ಕಾರಡು ಪತ್ತು ಕೂಡುವರ ಪತ್ತು ಸ್ವಲ್ಪ ಪತ್ತುರ ಆ ಕಾರಡು ಅರಿಪತ್ತಿನಲ್ಪ ಉಗ್ರಾಪ ನೀರು ಪತ್ತಿನಲ್ಪ ನಿಜಾಪ ಭೂಪತ್ತಿನಲ್ಪ ಪರಿಪೂರ್ಣ ಬದ್ಧಾಧಿಕರಡು ಮಾಯ ಒಲಿದು ಬರ್ಪ ಕೊಡ್ತ ಬಾಸೆ ನಿಕಾನಗ ಪತ್ತು ಕೂಡ್ದು ಪತ್ತು ಸಲ ಭೂಪತ್ತದ ಪ್ರಾರ್ಥನೆ ಮಲ್ತೊಂದುಲ್ಲ ಎಂಗುಲು ಭೂಪತ್ತದ ಉಂತಿನ ಪೊರ್ತುಗಳಿಗೆ ಮಾಯನಿಗಳು ಮತ್ ಮಾಲ ಪದ್ಮಲಾಯಿತ ದುಂತಿನ ಪೊರ್ತುಗಳಿಗೆ ಈ ಪೊರ್ತುರು ವಿಷಾಮೃತ ಏರ್ಪೆಲು ಜಪ್ಪಿಲು ದುನ್ನ ಬಣ್ಣ ಪಾಪ ಪುಣ್ಯ ಧರ್ಮ ಕರ್ಮದ ಪಾಲು ಮಾನವರಿಗೆ ಮದಿಪರಾಸಾಧ್ಯ ಸೊತ್ತಿಲೆ ಅಂಚಿತನ ವಿಷತ್ತಿನಿಂದಾಂಡ ಗ್ರಾಮಡು ದೇವರ ಲಕ್ಷ್ಮೀ ಜನಾರ್ದನ ದೇವರ ಪಾದ ಬತ್ತಲ್ಲ ಅಯ್ಯರು ಸತ್ಯಲ್ಲ ಮಡಿಕೆ ಮಲ್ತಲ್ಲ ಜಬಡು ಗುರಿವಿಡೇನಂದು ಮಲ್ಪಾದು ವಿಷತ್ತಿನಿಂದಾಂಡ ಕಡಪರಾಜು ಪಾರ್ಮಲ್ಪಲ ಅಮೂರ್ತ ಗಳಿಗಿಡು ಹತ್ತು ಕೂಡುದು ಪ್ರಾರ್ಥನೆ ಮಲ್ತೊಂದುಲ್ಲ ಹತ್ತಿರ ಮದಿಪುಗಿ ಬಿಗುರಲ್ಲ ಮಿತ್ ಚಂದ್ರಮಂಡಲ ಬಿಡ್ಲ ತಿರ್ತುಪಮಂಡಲಾಲ ಭೂಮಂಡಲ ಕಡಿಗುಂಡ ತಾವುತ್ತಾರ ಬಿಡ್ದು ರಾಜ್ಯದ ಮದಿಪುಗಿ ಬಿಗುರಲ್ಲ ಸಂಸಾರದ ಭಕ್ತಿಗೆ ಗೊರಲ್ಲ ಪುಂಚ ಬುಡ್ಲ ಜಿಡ ಅರಪುಲ ರಾಜ್ಯ.